ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾಳೆ ವಿಶೇಷವಾದಂಥ ಅಂಗಾರಕ ಸಂಕಷ್ಟಹರ ಚತುರ್ಥಿಯ ದಿನ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಸಲು ಪಂಚಮುಖಿ ದೀಪಾರಾಧನೆಯನ್ನು ಯಾವ ರೀತಿ ಮಾಡಬೇಕು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ಒಂದು ದೀಪಾರಾಧನೆಯನ್ನು ಯಾವ ಸಮಯದಲ್ಲಿ ಮಾಡಬೇಕು, ಈ ಒಂದು ದೀಪವನ್ನು ಎಕ್ಕದ ಎಲೆ ಮೇಲೂ ಕೂಡ ಮಾಡ್ಬೋದು ಅಥವಾ ಆಲದ ಮರದ ಎಲೆ ಮೇಲೂ ಕೂಡ ನೀವು ಮಾಡ್ಬೋದು. ನಿಮಗೆ ಎರಡರಲ್ಲಿ ಯಾವ್ದು ಸಿಗುತ್ತೋ ಅದರಲ್ಲಿ ಮಾಡಿ. ಎಕ್ಕದ ಎಲೆ ಮೇಲೆ ಮಾಡುವಂಥದ್ದು ಬಹಳನೇ ವಿಶೇಷ. ಆರ್ಥಿಕ ಸಮಸ್ಯೆ, ಹಣಕಾಸಿನ ಸಮಸ್ಯೆ ಯಾರಿಗೆಲ್ಲ ಇರುತ್ತೋ ಅಂಥವರು ಆಲದ ಎಲೆ ಮೇಲೆ ಮಾಡೋದ್ರಿಂದ ತುಂಬಾ ಬೇಗನೆ ಆರ್ಥಿಕ ಸಂಕಷ್ಟಗಳಿಂದ ಮುಕ್ತಿ ಹೊಂದ್ಬೋದು ಅಂತ ಹೇಳ್ತಾರೆ. ಹಾಗಾಗಿ ನಿಮಗೆ ಯಾವುದು ಅನುಕೂಲ ಅನಿಸುತ್ತೋ ಅದರಲ್ಲಿ ನೀವು ಈ ಒಂದು ದೀಪಾರಾಧನೆಯನ್ನು ಮಾಡಬಹುದು ಸ್ನೇಹಿತರೆ. ಈ ಒಂದು ದೀಪವನ್ನು ನೀವು ಬೆಳಿಗ್ಗೆನೇ ನೀವು ಹಚ್ಚಬಹುದು ಅಥವಾ ಬೆಳಿಗ್ಗೆ ಹಚ್ಚೋದಕ್ಕೆ ಆಗಲ್ಲ ಅನ್ನೋರು ಸಾಯಂಕಾಲದ ಸಮಯದಲ್ಲೂ ಕೂಡ ಹಚ್ಬೋದು. ಸಾಯಂಕಾಲ ನೀವು ಹಚ್ಚೋದ್ರಿಂದ ತುಂಬಾ ಒಳ್ಳೆಯದು. ಯಾಕಂದರೆ ಸಂಕಷ್ಟಹರ ಚತುರ್ಥಿ ದಿನ ಸಾಯಂಕಾಲದ ಸಮಯ ಪೂಜೆ ಮಾಡೋದ್ರಿಂದ ಚಂದ್ರನ ಅನುಗ್ರಹ ಸಿಗುತ್ತೆ ಮತ್ತು ಮಂಗಳ ದೋಷ ಏನಾದ್ರು ಇದ್ದರೂ ಕೂಡ ಅದು ಕೂಡ ನಿವಾರಣೆಯಾಗುತ್ತೆ ಅಂತ ಹೇಳ್ತಾರೆ. ಈ ಒಂದು ದೀಪವನ್ನು ದೇವರ ಮನೆಯಲ್ಲಿ ಆರಾಧನೆಯನ್ನು ಮಾಡಬೇಕಾಗುತ್ತೆ. ನೀವು ಎಲ್ಲಿ ದೀಪವನ್ನು ಹತ್ತೀವೋ ಹತ್ತಿರೋ ಅಲ್ಲಿ ಈ ರೀತಿಯಾಗಿ ಪುಟ್ಟದಾದಂಥ ರಂಗೋಲಿನ ಹಾಕಿ ಸ್ವಸ್ತಿಕನ್ನು ಬರೀರಿ, ಅಥವಾ ನೀವು ಗಣೇಶನ ಮಂಡಲವನ್ನು ಕೂಡ ನೀವು ಬರಿಬೋದು, ಅಥವಾ ನಿಮ್ಗೆ ಯಾವುದು ಚಿಕ್ಕ ಪುಟ್ಟ ರಂಗೋಲಿ ಬರುತ್ತೋ ಅದನ್ನು ಹಾಕಿ. ಅದೇ ಯಾವುದೇ ಒಂದು ದೀಪವನ್ನು ಹಚ್ಚಬೇಕಾದ್ರೆ ಕುಬೇರ ರಂಗೋಲಿಯನ್ನು ಹಾಕುವಂಥದ್ದು ಬಹಳನೇ ವಿಶೇಷ. ನೋಡಿ, ಈ ರೀತಿಯಾಗಿ ಎರಡು ಆಲದ ಮರದ ಎಲೆ ಮತ್ತು ನಾನು ಎರಡು ಅರಳಿ ಮರದ ಎಲೆ, ಒಂದು ವೀಳ್ಯದೆಲೆಯನ್ನು ಇಡ್ತಿದ್ದೀನಿ. ಐದು ವೀಳ್ಯದೆಲೆ ಅಥವಾ ಐದು ಎಲೆ ಯಾವುದೇ ರೀತಿಯಾಗಿರ್ಬೋದು, ಐದು ಎಲೆನ ಇಡಿ. ನೀವು ಎಕ್ಕದ ಎಲೆಗಳನ್ನ ಇಡ್ತೀನಿ ಅಂದರೆ ಐದು ಎಲೆಗಳನ್ನ ನೀವು ಇಡಬಹುದು. ನಾನಿಲ್ಲಿ ಎಲ್ಲ ಅರಳಿ ಮರದ ಎಲೆನೂ ಕೂಡ ತಗೊಂಡಿದ್ದೀನಿ, ಆಲದ ಮರದ ಎಲೆನೂ ತಗೊಂಡಿದ್ದೀನಿ, ಒಂದು ವೀಳ್ಯದೆಲೆ ತಗೊಂಡಿದ್ದೀನಿ. ನಿಮಗೆ ಈ ರೀತಿ ಆ ಸಿಗಲಿಲ್ಲ ಅಂತಂದರೆ ಎಕ್ಕದ ಎಲೆ ಪ್ರತಿಯೊಂದು ಕಡೆಯೂ ಸಿಗುತ್ತೆ. ಬಿಳಿ ಎಕ್ಕದ ಎಲೆನ ತಗೊಂಡು ಅದಕ್ಕೆ ಅರಿಶಿಣ ಕುಂಕುಮವನ್ನು ಇಟ್ಟು ಅದ್ರ ಮೇಲೆ ಸ್ವಲ್ಪ ಅಕ್ಷತೆಯನ್ನು ಹಾಕಿ ಪಂಚಮುಖಿ ದೀಪವನ್ನು ತಗೊಂಡು ಬನ್ನಿ. ಹೊಸ್ತಿ ಹೊಸದಾದರೂ ಪರವಾಗಿಲ್ಲ, ಅಥವಾ ನಿಮ್ಮ ಮನೆಯಲ್ಲಿ ಏನಾದರೂ ಹಳೇದಿದ್ರೂ ಪರವಾಗಿಲ್ಲ, ಅದನ್ನೇ ತಗೊಂಡು ನೋಡಿ. ಅದಕ್ಕೂ ಅಷ್ಟೇ ಅರಿಶಿಣ ಕುಂಕುಮ ಶ್ರೀಗಂಧದಿಂದ ಅಲಂಕಾರವನ್ನು ಮಾಡಿ ಎಣ್ಣೆಯನ್ನು ಹಾಕಿ ಐದು ಬತ್ತಿಯನ್ನು ಹಾಕಿ, ಅಂದರೆ ಐದು ಕಡೆ ಮುಖ ಇರುವಂಥ ಈ ದೀಪವನ್ನು ಪಂಚಮುಖಿ ದೀಪ ಅಂತ ಕರಿತೀವಿ. ಐದು ಕಡೆ ಬತ್ತಿಯನ್ನು ಹಾಕಬೇಕು, ಒಂದೊಂದು ಕಡೆ ಎರಡೆರಡು ಬತ್ತಿ ಇರಬೇಕು. ಯಾವತ್ತೂ ಕೂಡ ಒಂಟಿ ಬತ್ತಿಯನ್ನು ಹಾಕಬಾರ್ದು ಅಂತ ಹೇಳ್ತಾರೆ. ಇದಕ್ಕೆ ಕೊಬ್ಬರಿ ಎಣ್ಣೆ ಅಥವಾ ತುಪ್ಪ, ಎಳ್ಳೆಣ್ಣೆನೂ ಕೂಡ ನೀವು ಹಾಕ್ಬೋದು. ಆದರೆ ಈ ದೀಪವನ್ನು ಹಚ್ಚಬೇಕಾದ್ರೆ ಕೆಳಗಡೆ ಒಂದು ತಾಮ್ರದ ತಟ್ಟೆ ಅಥವಾ ಒಂದು ಹಿತ್ತಾಳೆ ತಟ್ಟೆ ಅಥವಾ ಬೆಳ್ಳಿ ತಟ್ಟೆ ಆಗಿರ್ಬೋದು ಅಥವಾ ಅಡಕೆ ಪಟ್ಟಿ ಆಗಿರ್ಬೋದು ಇಟ್ಟು ನಿಮ್ಮ ಮನಸ್ಸಿನಲ್ಲಿ ಏನಿದೆ ಆ ಕೋರಿಕೆಯನ್ನು ಬೇಡ್ಕೊಳ್ಳಿ. ಮತ್ತು ಹೂಗಳಿಂದ ಅಲಂಕಾರವನ್ನು ಮಾಡಿ, ವಿಶೇಷವಾಗಿ ಗರಿಕೆಯಿಂದ ಅಲಂಕಾರವನ್ನು ಮಾಡಿ. ಬಿಳಿ ಎಕ್ಕದ ಹೂಗಳು, ಸೇವಂತಿಗೆ ಹೂಗಳು, ಕೆಂಪು ಹೂಗಳು, ನಿಮಗೆ ಯಾವ ಸಿಗುತ್ತೋ ಆ ಹೂಗಳಿಂದ ಅಲಂಕಾರವನ್ನು ಮಾಡಿ. ಅಟ್ಲೀಸ್ಟ್ ಗರಿಕೆಯನ್ನಾದರೂ ಇಟ್ಟು ನೀವು ನಿಮ್ಮ ಸಂಕಲ್ಪ ಬೇಗನೆ ಈಡೇರಲಿ, ನಮ್ಮ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ನೆಲೆಸಲಿ ಅಂತ ಬೇಡ್ಕೊತ, ಎಲ್ಲ ಕಷ್ಟ ಕಾರ್ಪಣ್ಯಗಳು ಕಳೆದು ಒಳ್ಳೆ ದಿನಗಳು ಬರಲಿ ಅಂತ ಬೇಡ್ಕೊತ ಈ ದೀಪವನ್ನು ಅಂಗಾರಕ ಸಂಕಷ್ಟಹರ ಚತುರ್ಥಿ ದಿನ ಮಂಗಳವಾರ ಅಂದರೆ ನಾಳೆ ಈ ದೀಪವನ್ನು ಹಚ್ಚಿ ದೇವರ ಮನೆಯಲ್ಲಿ ನೀವು ಪ್ರಾರ್ಥನೆಯನ್ನು ಮಾಡ್ಕೋಬೇಕು. ಈ ರೀತಿ ಮಾಡೋದ್ರಿಂದ ಏನೇ ಕಷ್ಟ ಕಾರ್ಪಣ್ಯಗಳು ಇದ್ರೂ ಕೂಡ ಬೇಗನೆ ನಿವಾರಣೆಯಾಗುತ್ತೆ. ನಾವು ಏನೇ ಕೋರ್ಕೊಂಡ್ರೂ ಕೂಡ ಆದಷ್ಟು ಬೇಗನೆ ನೆರವೇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಈ ದೀಪವನ್ನು ಪ್ರತಿಯೊಬ್ಬರು ಕೂಡ ನಾಳೆ ಆರಾಧನೆಯನ್ನ ಮಾಡಿ ಸ್ನೇಹಿತರೆ. ನೋಡಿರಲ್ವಾ ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ರೆ, ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮ್ಮ ಚಾನಲ್ಲಿರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮಗೆ ಹೇಗೆ ಸಪೋರ್ಟ್ ಮಾಡ್ತೀರಿ. Thank you.